ಕೇಂದ್ರ ಸರ್ಕಾರದ ಸುರಕ್ಷತಾ ತಟ್ ಸಮೃದ್ಧ ಭಾರತ ಅಭಿಯಾನದ ಹಿನ್ನೆಲೆ ಆರಂಭಗೊಂಡ ಸಿಐಎಸ್ಎಫ್ನ ಸೈಕ್ಲೋಥಾನ್ ರ‍್ಯಾಲಿಯು ಸೋಮವಾರ ಸಂಜೆ ತಾಲೂಕಿನ ಮಾಜಾಳಿ ತಲುಪಿತು. ಕರ್ನಾಟಕ ಗೋವಾ ಗಡಿ ಭಾಗಕ್ಕೆ ಆಗಮಿಸಿದ ರ‍್ಯಾಲಿಯನ್ನ ಜಿಲ್ಲಾಡಳಿತ ವತಿಯಿಂದ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು.
ಸೈಕಲ್ ಸವಾರರಿಗೆ ಎನ್ಸಿಸಿ ಕೆಡೆಟ್ಗಳು ಹಾಗೂ ಸ್ಥಳೀಯರು ಹೂಮಾಲೆ ಹಾಕುವ ಮೂಲಕ ಬರಮಾಡಿಕೊಂಡರು. ಪೊಲೀಸ್ ಬ್ಯಾಂಡ್ ಹಾಗೂ ಸುಗ್ಗಿ ಕುಣಿತದ ತಂಡಗಳು ಅದ್ದೂರಿಯಾಗಿ ಸ್ವಾಗತಿಸಿದರು. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೂಲಕ ಬಂದ ಸೈಕಲ್ ಸವಾರರಿಗೆ ಮಾಜಾಳಿ ಗ್ರಾಮದಲ್ಲಿ ಸ್ಥಳೀಯರು ಆರತಿ ಬೆಳಗಿದರು. ಬಳಿಕ ರ್ಯಾಲಿಯು ದೇವಭಾಗ ಮೂಲಕ ತೆರಳಿ ಸದಾಶಿವಗಡದ ಮೂಲಕ ಕದ್ರಾ ವೃತ್ತದವರೆಗೆ ಸಾಗಿತು. ಇಲ್ಲಿನ ಶಿವಾಜಿ ಹೈಸ್ಕೂಲ್ ಆವರಣದಲ್ಲಿ ಮನರಂಜನೆ ಕಾರ್ಯಕ್ರಮಗಳು ನಡೆದವು. ರ್ಯಾಲಿಯಲ್ಲಿ ಸುಮಾರು ಐವತ್ತರಷ್ಟು ಮಹಿಳಾ ಸಿಬ್ಬಂದಿ ಸೇರಿದಂತೆ ನೂರ ಇಪ್ಪತ್ತು ಸಿಐಎಸ್ಎಫ್ ಸಿಬ್ಬಂದಿ ಭಾಗವಹಿಸಿದ್ರು.
ಆನ್ ಆಗ್ತದೆ.
ನಾನು ಕಾನ್ಸ್ಟೇಬಲ್ ರಾಹುಲ್ ವೈಎಸ್ ಅಂತ. ಸಿ ಎಸ್ ಎಫ್ ಇಂದ ಈಗ ಗುಜರಾತಿಂದ ನಾವು ಸೈಕ್ಲೋಥಾನ್ ಶುರು ಮಾಡಿದ್ದೀವಿ. ಈಗ ಕೇರಳ ಕೊಚ್ಚಿ ತನಕ ಹೋಗಬೇಕು. ಮತ್ತೆ ನಮ್ಮದು ಥೀಮ್ ಏನಂದ್ರೆ ಸುರಕ್ಷಿತ್ ತಟ್ ಸಮೃದ್ಧ ಭಾರತ್ ಅಂತ. ಯಾವಾಗ ತನಕ ನಮ್ಮ ತಟ ಅಂದ್ರೆ ಸಮುದ್ರ ಕೋಸ್ಟಲ್ ಲೈನ್ ಸುರಕ್ಷಿತವಾಗಿರುತ್ತೋ ಅಲ್ಲಿ ತನಕ ನಮ್ಮದು ಆ, ಭಾರತ ಸಮೃದ್ಧವಾಗಿರ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಸಿ ಎಸ್ ಎಫ್ ಏನಿದೆ ಅಂದ್ರೆ ನಿಮ್ಮ ಏರ್ಪೋರ್ಟ್ ಆಗಿರ್ಬೋದು, ಪೋರ್ಟ್ ಆಗಿರ್ಬೋದು, ಮತ್ತೆ ಮೇನ್ ಮೇನ್ ಏನ್ ಯಾವ್ದೆಲ್ಲ ಕ್ರೂಷಿಯಲ್, ಈಗ ತಾಜ್ ಮಹಲ್ ಆಗಿರ್ಬೋದು ಅಂತ ಯಾವ್ದೆಲ್ಲ ಮೇನ್ ಮೇನ್ ಇದಿದೆ ಅಲ್ಲೆಲ್ಲ ಸಿ ಎಸ್ ಎಫ್ ಅನ್ನ ಡಿಪ್ಲಾಯ್ ಮಾಡಿದ್ದಾರೆ. ಸೊ ಈಗ ಏನಂದ್ರೆ ನಮ್ಮನ್ನ ಮೇಜರ್ ಪೋರ್ಟ್ ಇಂದ ಹಿಡಿದು ಮೈನರ್ ಪೋರ್ಟ್ ಕೂಡ ಸಿ ಎಸ್ ಎಫ್ ನ ಡಿಪ್ಲಾಯ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಸ- ಏನೆಲ್ಲ ಸಮಸ್ಯೆಗಳಿದೆ ಮತ್ತೆ ಈಗ ನಮ್ ನಮ್ಗೆ ಏನಂದ್ರೆ ಈ ಫಿಶರ್ ಮ್ಯಾನ್ಸ್ ಇವರು ನಮ್ಗೆ ಮೇನ್ ಸಪೋರ್ಟ್. ಯಾಕಂದ್ರೆ ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಸಮುದ್ರದಲ್ಲಿ ಇರ್ಲಿಕ್ಕೆ ಆಗುದಿಲ್ಲ. ಮತ್ತೆ ಸಮುದ್ರ ಅಂದ್ರೆ ನಮ್ಗೆ ಹೇಗಂದ್ರೆ ನಮ್ಗೆ ನಾಲ್ಕು ವರ್ಷಕ್ಕೆ ಟ್ರಾನ್ಸ್ಫರ್ ಆಗ್ತಾ ಇರ್ತದೆ. ಬಟ್ ಏನಂದ್ರೆ ಇಲ್ಲಿ ನಮ್ಗೆ ಫಿಶರ್ ಮ್ಯಾನ್ಸ್ ಅವರು ನಮ್ಮ ಸ್ಟ್ರೆಂತ್ ಇದ್ದಾಗೆ. ಸೊ ಅವ್ರ ಜೊತೆ ಕನೆಕ್ಟ್ ಆಗ್ಲಿಕ್ಕೋಸ್ಕರ ನಾವೀಗ ಸೈಕ್ಲೋಥಾನ್ ಹೊರಟಿದ್ದೀವಿ. ಜೈ ಹಿಂದ್.
ಜಿಲ್ಲಾ ಪೊಲೀಸ್ ವತಿಯಿಂದ ಸೂಕ್ತ ಬಂದೋಬಸ್ತ್ ಒದಗಿಸಲಾಯಿತು. ಮಂಗಳವಾರ ಧ್ವಜಾರೋಹಣ ನಡೆಯಲಿದೆ ಎಂದು ಅಧಿಕಾರಿಗಳು ಮಾಹಿತಿ ನೀಡಿದರು. ಸಿಐಎಸ್ಎಫ್ ಕೈಗಾ ಘಟಕದ ಸೀನಿಯರ್ ಕಮಾಂಡೆಂಟ್ ಅಜಯ್ ಕುಮಾರ್ ಝಾ, ಬೆಂಗಳೂರಿನ ಸ್ಯಾಟಲೈಟ್ ಕೇಂದ್ರದ ಸೀನಿಯರ್ ಕಮಾಂಡೆಂಟ್ ಆರ್ಪಿ ಸಿಂಗ್, ಬೀರೇಂದ್ರ ಕುಮಾರ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕ ರವಿ ನಾಯಕ್, ಡಿವೈಎಸ್ಪಿ ಗಿರೀಶ್ ಹಾಗೂ ಇತರ ಅಧಿಕಾರಿಗಳು ಇದ್ದರು. Canara plus news, Karwar.